ರೈತ ರಥ ಯಾತ್ರೆಗೆ ಚಾಲನೆ ಮತ್ತು ರಾಜ್ಯ ಪ್ರಶಸ್ತಿ ಸಮಾರಂಭ, ಇದರ ಜೊತೆಗೆ ಲಾಂಛನ ಬಿಡುಗಡೆ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ. ಬಹಳಷ್ಟು ಸಮಾಜ ಸೇವಕರು, ರೈತರು, ಇವರ ಎಲ್ಲರೂ ಸಮ್ಮುಖದಲ್ಲಿ ಲೋಗೋ ಲಾಂಚ್ ಆಗ್ತಾ ಇದೆ. ಜೋರಾದ ಚಪ್ಪಾಳೆ ಜೊತೆಗೆ ಲೋಗೋ ಲಾಂಚ್ ಆಗಲಿ. ಈಗ ಇನ್ನೊಂದು ಮುಖ್ಯ ಘಟಕಕ್ಕೆ ತಲುಪಿದ್ದೇವೆ. ರೈತ ರಥ ಯಾತ್ರೆಗೆ ಚಾಲನೆ ಕೊಡುವಂತಹ ಸಮಯ ಇದು. ಈ ಸಮಯಕ್ಕೆ ನಾವೆಲ್ಲರೂ ಬಹಳ ಸಮಯದಿಂದ ಕಾಯ್ತಾ ಇದ್ವಿ. ಜೋರಾದ ಚಪ್ಪಾಳೆ ಜೊತೆಗೆ ರೈತ ರಥ ಯಾತ್ರೆಗೆ ಚಾಲನೆ ನೀಡುವಂತಹ ಸಮಯ ಬಂದಿದೆ. ಎಲ್ಲ ಮುಖ್ಯ ಅತಿಥಿಗಳ ಸಮಾಗಮದಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ರೈತ ರಥ ಯಾತ್ರೆಗೆ ಚಾಲನೆ ನಡೀತಾ ಇದೆ. ಈ ಕಾರ್ಯಕ್ರಮದಿಂದ ನಾವೊಂದಷ್ಟು ಸ್ಫೂರ್ತಿ ತಗೊಂಡು ಮುಂದೆ ನಾವು ಇಂತಹದ್ದೇ ಕೆಲಸಗಳನ್ನ ಮಾಡಬೇಕು. ನಮ್ಮ ಮನೆಯಲ್ಲಿ ಒಬ್ಬೊಬ್ರು ರೈತರಾದ್ರೂ ಇರಬೇಕು. ಲೋಗೋ ಲಾಂಚ್ ಆಗ್ತಾ ಇದೆ. Shri H Manjunath Babu, Deputy Commissioner of Police ಇವರ ಕಡೆಯಿಂದ ಲಾಂಚ್ ಆಗ್ತಾ ಇದೆ. ಇವರಿಗೂ ಸಹ ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಮನೆಯಲ್ಲಿ ಒಬ್ಬೊಬ್ರಾದ್ರೂ ರೈತ ಇರ್ಬೇಕು. ನನ್ನ ಅಪ್ಪ ರೈತ, ನನ್ ಮದ್ವೆ ಆಗೋನು ರೈತ ಇರ್ಬೇಕು ಅಂತ ಅನ್ನಿಸ್ತಾ ಇದೆ ಈ ಕಾರ್ಯಕ್ರಮವನ್ನ ನೋಡಿದ ಮೇಲೆ. ಸೊ ಜೋರಾದ ಚಪ್ಪಾಳೆ ಬರ್ಲಿ. ಕೊನೆಗೆ ನಾವೆಲ್ಲರೂ ಆಗೋದು ಮಣ್ಣಿನ ಮಕ್ಕಳು. ಸೊ ಮಣ್ಣಿನ ಮಕ್ಕಳ ಕೈಲಿ ರೈತ ರಥ ಯಾತ್ರೆಗೆ ಚಾಲನೆ ನಡೀತಾ ಇದೆ.